ಅಭಯಶೀಲ ಅವರೇ, ಈಗ ನೀವೊಬ್ರು ಗೃಹಿಣಿಯಾಗಿ ಒಂದಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಯಾಕಂದ್ರೆ ನಾನು ಕಾರ್ಯಕ್ರಮದ ಪ್ರಾರಂಭದಲ್ಲೇ ಹೇಳಿದೆ, ಬೆಂಗಳೂರಲ್ಲಿ ಬೇಸಿಗೆ ಆರಂಭಕ್ಕಿಂತ ಮುಂಚೆನೆ ನಾವುಗಳು ಬಿ ಟಿವಿ ನಾವು ಡಿಸ್ಕಸ್ ಮಾಡ್ತಾನೆ ಇದ್ವಿ, ಡಿಸ್ಕಷನ್ ಮಾಡ್ತಾನೆ ಇದ್ವಿ, ನೀವು ಕೂಡ ಬಂದು ಸಾಕಷ್ಟು ಬಾರಿ ಮಾತಾಡಿದ್ರಿ.
ಹೌದು,
ಆರಂಭ ಆಗದಕ್ಕಿಂತನೇ ಇಷ್ಟರ ಮಟ್ಟಿಗೆ ನೀರಿಗೆ ಬರ ಎದುರಾಗಿದೆ.
ಭಾರ ಇದೆ ಇದು.
ಇನ್ನು ಆರಂಭ ಆದ್ರೆ ದೇವರೇ ಗತಿ ಅಂತ ಹೇಳಿ ದೇವರೇ ಗತಿ ಆಗಿದೆ. ಈಗ ನಿಮ್ಮ ಏರಿಯಾದಲ್ಲಿ, ನಿಮ್ಮ ವಾರ್ಡಲ್ಲಿ ಎಷ್ಟು ದಿನಕ್ಕೊಂದ್ಸಲ ನೀರು ಬರ್ತಿದೆ?
ಹೌದು
ಹೆಂಗ್ ಅದನ್ನ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀರಾ? ಏನಾದ್ರೂ ಟ್ಯಾಂಕರ್ ಮುಖಾಂತರ ನೀರು ಹಾಕಿಸ್ಕೋತಾ ಇದ್ದೀರಾ ಏನು?
ಹೌದು. ಈಗ ಮೊದಲು ದಿನ ಬಿಟ್ಟು ದಿವಸ ನೀರನ್ನ ಬಿಡ್ತಾ ಇದ್ರು, ಎರಡು ದಿವಸಕ್ಕೊಮ್ಮೆ ಆದರೂ.
ಹ್ಮ್ ಹ್ಮ್
ಇವಾಗ ನಾಲ್ಕೈದು ದಿವಸ ಆದ್ರೂ ನೀರು ಬಿಡ್ತಾ ಇಲ್ಲ. ಫೋನ್ ಮಾಡಬೇಕು, ಫೋನ್ ಮಾಡಿ ಯಾವ ಟೈಮಿಂಗ್ಸಿಗೆ ಬಿಡ್ತೀರಾ ನೀವು ಹೇಳಿ ನಮಗೆ ಅಂತ ಹೇಳಿ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ಹತ್ರ ಕೇಳಿಕೊಂಡು, ಇಲ್ಲಮ್ಮ ನಾವು ಸಾಹೇಬರು ಏನು ಅಧಿಕಾರಿಗಳು ಏನು ಹೇಳಿದ್ದಾರೆ ಆ ಟೈಮಿಂಗ್ಸಲ್ಲಿ ಮಾತ್ರ ನಾವು ನೀರು ಬಿಡೋದು, ಇಷ್ಟು ಅವರಿಂದ ಇಷ್ಟು ಅವರ್ ಬಿಡ್ಬೋದು ಅಷ್ಟೇ, ಅಷ್ಟರೊಳಗೆ ನೀವು ನೀರು ಸಿಗಲಿಲ್ಲ ಅಂತಂದರೆ ನಾವು ಎಲ್ಲರಿಗೂ ನೀರು ಕೊಡಬೇಕು, ಅದು ನಮ್ಮ ಜವಾಬ್ದಾರಿ ಅಲ್ಲ, ಎಲ್ಲ ಕಡೆಗೂ ತೊಂದರೆ ಆಗಿದೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ನೀವು ಟ್ಯಾಂಕರ್ ಆದರೂ ಓಡಿಸ್ಕೊಳ್ಳಿ, ಏನಾದರೂ ಮಾಡಿ, ನಮಗೇನು ಆರ್ಡರ್ಸ್ ಬಂದಿದೆ ಅದ್ರ ಪ್ರಕಾರ ನಾವು ನೀರು ಬಿಡ್ತೀವಿ ಅಂತ ಹೇಳಿ ಹೇಳ್ತಾರೆ ನೀರು ಬಿಡೋರು.
ಹ್ಮ್ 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 ಹ್ಮ್
ಮತ್ತು ನೀರು ಟ್ಯಾಂಕರ್ ಅವ್ರದ್ದು ಏನು ಅಂತಂದರೆ, ಇಲ್ಲ ಮೇಡಮ್ ನಮ್ಗೆ ಇವತ್ತು ತರೋಕ್ಕಾಗಲ್ಲ, ಈಗ ಇಮಿಡಿಯೇಟ್ ಬೇಕು ಬಾಡಿಗೆ ಅವ್ರಿಗೆ.
ಹ್ಮ್ ಹ್ಮ್ ಈಗ ಗೌರ್ಮೆಂಟು ಒಂದು ದರ ಫಿಕ್ಸ್ ಮಾಡಿತ್ತು, ಅಷ್ಟು ರೇಟಿಗೆ ಅವ್ರು ಹಾಕ್ತಾ ಇಲ್ವಾ ನೀರ್ನ ಹೆಂಗೆ?
ಹೌದು, ಇಲ್ಲ ಇಲ್ಲ ಹಾಕ್ತಾ ಇಲ್ಲ.
ಹಾ
ಗೌರ್ಮೆಂಟ್ ಫಿಕ್ಸ್ ಮಾಡಿರೋದು ಯಾರೂ ಕೇಳಲ್ಲ, ಅಲ್ಲಿ ಅಧಿಕಾರಿಗಳು ಎಲ್ಲ.
ಹ್ಮ್
ನಾವು ನಮ್ಮ ಪೆಟ್ರೋಲು ಡೀಸೆಲ್ ನಾವು ಎಷ್ಟೋ ಕಿಲೋಮೀಟ್ರಿಂದ ನೀರು ತೊಗೊಂಡು ಬರೋದು, ಹಾಗಾಗಿ ಆ ಗೌರ್ಮೆಂಟ್ ಫಿಕ್ಸ್ ಮಾಡಿರೋ ರೇಟಿಗೆ ನಾವು ನೀರು ಕೊಡ್ಲಿಕ್ಕಾಗಲ್ಲ, ಮತ್ತು ಸಮಯಕ್ಕೆ ಕೊಡಲ್ಲ.
ಹ್ಮ್ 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 ಹ್ಮ್
ಈಗ ಸಮಯಕ್ಕೆ ನಾವು ಆಫೀಸ್ಗೆ ಹೋಗಬೇಕು ಅಂಥ ಟೈಮಿಗೆ ಏನಾದ್ರು ನೀರು ಬೇಕು ಅಂತಂದರೆ ಆ ಟೈಮಿಗೆ ಎಕ್ಸಾಕ್ಟಾಗಿ ಅವ್ರು ಬರೋದು ಇಲ್ಲ.
ಹ್ಮ್ ಹ್ಮ್
ಅವ್ರ ನೀರು ತುಂಬ ಕಮ್ಮಿ, ಏನು ಸಪ್ಲೈ ಮಾಡ್ತಾಯಿದ್ರು ಏಯ್ಟ್ ತೌಸಂಡ್ ಲೀಟರ್ಸ್ ಅಥವಾ ಸಿಕ್ಸ್ ತೌಸಂಡ್ ಲೀಟರ್ಸ್ ನಾವು ಹೇಳಿದ್ರೆ ಅದು ತುಂಬ ಕಮ್ಮಿ ಬರುತ್ತೆ ದಿನ ಬಳಕೆಯಲ್ಲಿ.
ಹ್ಮ್ ಅದ್ರಲ್ಲಿ ಅಷ್ಟು ಇರಲ್ಲ. ಹಾ,
ಹಾಂ, ಮತ್ತೆ ಈ ಬಾಡಿಗೆದಾರರು ಏನು ಮಾಡ್ತಾರೆ, ಅಯ್ಯೋ ನೀರೇ ಸಿಗಲ್ವೇನೋ ಅಂದ್ಬಿಟ್ಟು ಒಂದೇ ಸಲ ಎಲ್ಲ ಬಳಕೆ ಮಾಡಿ ಎಲ್ಲ ತುಂಬಿಸ್ಕೊಂಡು ಅವ್ರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಯೂಸ್ ಮಾಡ್ಕೊಂಡ್ಬಿಡ್ತಾರೆ.
ಹೌದು.
ಅದು ಒಂದು ದಿವಸ ಬರೋದು ಅರ್ಧ ದಿವಸನೂ ಬರೋದಿಲ್ಲ
ಹಗ್ಲು
ಹ್ಮ್ ಹ್ಮ್ ಆಮೇಲೆ
ಒಂದು ಟ್ಯಾಂಕರ್ ನೀರು.
ಹಗ್ಲು ಹಗ್
ನಾಯ್ಡು ಸರ್, ನೀವು ಆ ವೃದ್ಧಾಶ್ರಮ ನಡೆಸ್ತಾ ಇದ್ದೀರಾ, ಆಸರೆ ವೃದ್ಧಾಶ್ರಮ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು.
ಹೌದು,
ನಿಮ್ಮ ವೃದ್ಧಾಶ್ರಮದಲ್ಲಿ ಇನ್ನೂರಿಂದ ಇನ್ನೂರ ಐವತ್ತು ಜನ ಇದ್ದಾರೆ. ಅವರಿಗೆ ಊಟ ವ್ಯವಸ್ಥೆ, ವಸತಿ, ಅದು ವರ್ಷದ ಮುನ್ನೂರ ಅರವತ್ತೈದು ದಿನನೂ ನಡಿಲೇಬೇಕು. ಈಗ ನೀರಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಊಟ ಕೊಡಕ್ಕಾಗಲ್ಲ, ಮಾಮೂಲಿ ಕೆಲಸಗಳಿಗೆ ನೀರು ಕೊಡಕ್ಕಾಗಲ್ಲ.
ಊಟ ಕೊಡದೆ ಇರೋಕ್ಕಾಗಲ್ಲ. ಹೌದು,
ಸೊ ಎಷ್ಟು ಮಟ್ಟಿಗೆ ಸಮಸ್ಯೆ ಆಗ್ತಿದೆ ಸರ್ ನಿಮ್ಮ ಆಶ್ರಮದಲ್ಲಿ? ಮತ್ತೆ ಏನ್ ಮಾಡ್ಕೊಂಡಿದ್ದೀರಾ ಪರ್ಯಾಯ ವ್ಯವಸ್ಥೆ?
ಅದು ಅದೇ ಮೇಡಮ್, ಈಗ ನೋಡಿ, ನಾಲ್ಕೈದು ಜನ ಇರ್ತಕ್ಕಂಥ ಮನೆಯವರೇ ಇವತ್ತು
ಹೌದು.
ಭಾಳ ಕಷ್ಟಪಡ್ಬೇಕಾರೆ ನಿಮ್ಮ ವಾಹಿನಿಯಲ್ಲಿ ನೋಡಿದೆ, ಬಾತ್ರೂಮಿಗೆ ಬೇರೆ ಮನೆಗೆ ಹೋಗ್ತಾಯಿದ್ದೀವಿ ನಾವು ಅಂತ.
ಹ್ಮ್ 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 ಸ್ನಾನ ಮಾಡಿ ಮೂರ್ನಾಲ್ಕು ದಿನ ಆಗಿದೆ ಅಂತಾರೆ.
ಇದಾಗಿದೆ.
ಅಂಥದ್ರಲ್ಲಿ ಈ ಹಿರಿಯ ಜೀವಗಳು ನಾನು ಎಲ್ಲಿ ಕಳಿಸ್ಬೇಕು?
ಹ್ಮ್ ಹ್ಮ್
ನಮ್ಮಷ್ಟು ಕಾಮನ್ ಮ್ಯಾನ್ ಅಲ್ಲ ಅವರು.
ಹೌದು
ಅಲ್ಲೇ ಟಾಯ್ಲೆಟ್ ಮಾಡ್ಕೊಳೋದು, ಗಲೀಜು ಮಾಡ್ಕೊಳೋದು ಅದೆಲ್ಲ ಇರುತ್ತೆ.
ಹೌದು. ಹ್ಮ್
ಡೈಲಿ ಅವರಿಗೆ ಸ್ನಾನ ಮಾಡಿಸಿಲ್ಲ ಅಂದರೂ ಅಲ್ಲಿ ಆ ರೋಡಲ್ಲಿ ಓಡಾಡೋಕ್ಕಾಗಲ್ಲ.
ಹೌದು.
ಅಂಥದ್ರಲ್ಲಿ ಇವತ್ತು ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಭಾಳ ಅಂದರೆ ನೋಡಿ, ನೀವು ಕೇಳಿದ್ರಿ ದರ ನಿಗದಿಪಡಿಸಿದಾರಲ್ಲ ಟ್ಯಾಂಕರ್ಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಚಾಪೆ ಕೆಳಗೆ ನುಸ್ತಾರೆ, ಅವರು ರಂಗೋಲಿ ಕೆಳಗೆ ನುಸ್ತಿದ್ದಾರೆ.
ಹೌದು, ಅವರನ್ನ ನಾವೇನಾದ್ರೂ ಪ್ರಶ್ನೆ ಮಾಡಿದ್ರೆ
ರಾತ್ರಿ ಮಾತ್ರ ಟ್ಯಾಂಕರ್ ಕೊಡ್ತಾರೆ,
ಮಾಡಿದ್ರೆ
ಅವರು ಅವರದ್ದೇ ಆದಂತ
ನೀರು ಕೊಡಲ್ಲ,
ಅದ್ರ
ರೀತಿಯಲ್ಲಿ ಆನ್ಸರ್ ಮಾಡ್ತಾರೆ.
ನೀರು ಕೊಡಲ್ಲ, ನೀರು ಕೊಡಲ್ಲ.
ಆನ್ಸರ್ ಮಾಡ್ತಾರೆ, ನೀರೇ ಕೊಡಲ್ಲ.
ಅಲ್ಲ, ಇದಕ್ಕೇನ್ ಹೇಳ್ತೀರಾ? ನಮಗೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಕರೆಂಟ್ ಬಿಲ್ ಜಾಸ್ತಿ ಆಗಿದೆ, ಆಮೇಲೆ ನಮ್ಮಲ್ಲೂ ಸರಿಯಾಗಿ ನೀರು ಸಿಗ್ತಾ ಇಲ್ಲ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಮುಂಚೆ ಒಂದ್ ಟ್ಯಾಂಕರು ಅರ್ಧ ಗಂಟೆಗೆ ತುಂಬ್ತಾ ಇತ್ತು, ಈಗ ಮೂರ್ ಅವರ್ ತುಂಬ್ತಿದೆ.
ಪ್ರಶ್ನೆ ಮಾಡಿದ್ರೆ ಸರ್ಕಾರಕ್ಕೆ ಅದೇ
ಅಲ್ಲಿ ಕರೆಂಟ್ ಬಿಲ್ ಎಷ್ಟಾಯ್ತು?
ಮುನ್ನೂರು ರೂಪಾಯಿ ಕೊಡ್ತಾಯಿದ್ವಿ ಮೇಡಮ್.
ಹೌದು,
ಒಂದು ಒಂದು ಟ್ಯಾಕ್ಟ್ರು ತಂದರೆ ಮುನ್ನೂರು ರೂಪಾಯಿ ಕೊಡ್ತಾಯಿದ್ವಿ ಆವಾಗ ಆವಾಗ.
ಆವಾಗ ಹಾ ಹ್ಮ್ ಹ್ಮ್
ಆವಾಗ
ಹೀಗೆ ಎರಡು ಸಾವಿರ ರೂಪಾಯಿ, ಅದು ಮೂರು ಸಾವಿರ ಲೀಟ್ರ್ ಬರುತ್ತೆ ಒಂದು ಟ್ಯಾಕ್ಟ್ರಿ.
ಎರಡು ಸಾವಿರ. ಹಾಂ ಹ್ಮ್ ಅವ್ರು ಹೇಳೋದು ಆರು ಸಾವಿರ ಲೀಟ್ರ್ ಅಂತ.
ಇಲ್ಲ ಇಲ್ಲ, ಟ್ಯಾಕ್ಟರ್ ಬಂದು ಮೂರು ಸಾವಿರನೇ, ಮೂರು ಸಾವಿರ ಮೂರು ಸಾವಿರ.
ಮೂರು ಸಾವಿರ. ಓಕೆ ಓಕೆ ಹಾಂ
ಇದು ಏನು ಫೋರ್ not seven ಬಂದರೆ ಐದು ಸಾವಿರ ಆರು ಸಾವಿರ ಬರುತ್ತೆ.
ಹ್ಮ್ ಐದು ಸಾವಿರ ಆರು ಸಾವಿರ. ಹಾಂ ಹ್ಮ್
ಆ ಥರ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. ಬಟ್ ಅದು ಇವತ್ತು ಸಾವಿರದ ಇನ್ನೂರು ರೂಪಾಯಿ ಒಂದು ಟ್ಯಾಕ್ಟ್ರ್.
ಹ್ಮ್ ಹ್ಮ್
ದರ ನಿಗದಿಯ ಬೋರ್ಡ್ ಹಾಕಬೇಕು.
ಹ್ಮ್
ಅದಕ್ಕೆ ನಾವು ಅಗಲತ್ತೆ ಹೊಡೆಯಲ್ಲ, ನಾವು ರಾತ್ರಿ ಮಾತ್ರ ಹೊಡೆಯೋದು.
ಅವರು ಹ್ಮ್ ಹ್ಮ್
ಹೌದು, ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ ಅದು, ಎಲ್ಲರೂ ಎಲ್ಲರಿಗೂ ಗೊತ್ತು.
B W S S B ಗೊತ್ತಿದೆ, ಹೌದು.
ಎಲ್ಲರಿಗೂ ಗೊತ್ತು ಮಾಫಿಯಾ
ಆದರೆ ಒಂದು ನನ್ನ ಪುಣ್ಯಕ್ಕೆ ಆ ಮಾನವೀಯತೆ ಆಧಾರದಲ್ಲಿ B W S S B ಅವರು ನನ್ನ ಎರಡು ಬೋರು ಹೋದವು, ಹೋಗಿದ್ದಾವೆ.
ಹ್ಮ್ ಓಕೆ, ಈಗ ನೀರಿಲ್ಲ, ಬತ್ತೋಗಿದಾವೆ.
ಈಗ ಬತ್ತೋಗ್ಬಿಡ್ತಾವೆ.
ಹಾಂ
ಹೋಗಿದ್ದಾರೆ,
ಈಗ ಒಂದು ಅಂದರೆ ಅವರು ನೇರವಾಗಿ ನಿಮಗೆ ನೀರು ಕೊಡೋಕ್ಕಾಗಲ್ಲ, ನಾವು ನಿಮ್ಮ ಮುಂದೆ ಟ್ಯಾಂಕರ್ ಇಡ್ತೀವಿ, ನಿಮಗೆ ಖಾಲಿ ಆದಂಗೆ ತಂದು ಡಂಪ್ ಮಾಡ್ತೀವಿ, ನಿಮ್ಮ ಸಂಪಿಗೆ ಹೊಡೆಯೋಕ್ಕಾಗಲ್ಲ ನಾವು ಅಂದರು.
ಹ್ಮ್ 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 ಓಕೆ, ಆಯಿತು. ಹ್ಮ್
ಆಯ್ತು, ಹಂಗಾದರೂ ಪುಣ್ಯ ಪರವಾಗಿಲ್ಲ ಅಂಥೇಳಿ ಈಗ ಪ್ರತಿದಿನ ಆರು ಸಾವಿರ ಲೀಟ್ರನ್ನ ನನಗೆ ಕೊಡ್ತಾರೆ.
ಹ್ಮ್
ಅದು ಏನಂದರೆ
ಹ್ಮ್ ಅದನ್ನ ಹೆಂಗೆ ನೀವು ಡಂಪ್ ಮಾಡ್ಕೋತಾ ಇದ್ದೀರಾ ಸರ್?
ನಮ್ಗೆ ಎಷ್ಟು ಬೇಕಷ್ಟು ಬಕೆಟಲ್ಲಿ ಇಟ್ಕೊಂಡು ಇಟ್ಕೊಂಡು ಹೋಗಿ ಅಷ್ಟೇ.
ಬಕೆಟಲ್ಲಿ ಹಿಡ್ಕೊಂಡು ಹೋಗಿ ಬಾತ್ರೂಮ್ ಅದು
ಹಾಂ ಹಾಂ ಹಾಂ
ಹೌದೌದು, ಆ ಆ ಥರ.
ತುಂಬಾ ಕಷ್ಟದ.
ಇವ್ರುಗಳ ಪರಿಸ್ಥಿತಿ ಹಿಂಗಾದ್ರೆ ಮೇಡಮ್
ಹ್ಮ್ ಹ್ಮ್
ಹ್ಮ್
ಇವತ್ತು
ಅಲ್ಲಲ್ಲ, ಅದು ಪರಿಸ್ಥಿತಿ ಇಲ್ಲ ಸರ್.
ಹ್ಮ್
ಈಗ ನೋಡಿ, ಅವ್ರುಗಳ ಪರಿಸ್ಥಿತಿ ಹಂಗಾದ್ರೆ ಅಂತ ಅನ್ನೋದಕ್ಕಿಂತ ಪ್ರಾಣಿ ಪಕ್ಷಿ ಬಗ್ಗೆ ಅಲ್ಲ, ನಿಮ್ಮ
ಸರ್ ನಾನು ನಾನು ಇಲ್ಲಿ ಬರ್ತಾ ಇದ್ದೀನಿ, ಅದಕ್ಕೆ ಬರ್ತಾ ಇದ್ದೀನಿ,
ಅದೇ ಅದೇ ಪ್ರಾಣಿ
ಈಗ ನಾನು ಹೇಳೋದು ನಮ್ಮದು
ಇವಾಗ ಅದಕ್ಕೆ ಬರ್ತಾ ಇದ್ದೀನಿ.
ಪಕ್ಷಿಗಳದೇ
ಇಲ್ಲ
ನಮ್ಮ
ಪರಿಸ್ಥಿತಿ.
ಇಲ್ಲ, ನನ್ನ ಪರಿಸ್ಥಿತಿ ಹೇಳ್ತೀನಿ ತಿಳ್ಕೊಳ್ಳಿ.
ಹ್ಮ್
ಇವತ್ತು ನಮ್ಮ ತೂರಹಳ್ಳಿ ಫಾರೆಸ್ಟು ಐನೂರ ತೊಂಬತ್ತು ಎಕರೆ ಇದೆ.
ಹ್ಮ್ ಹ್ಮ್
ಐನೂರ ತೊಂಬತ್ತು ಎಕರೆನಲ್ಲಿ ಇವಾಗ ಅಲ್ಲೇನಾಗಿದೆ ಅಂದರೆ, ನಮ್ಮ ಹರ್ಬಿವರಸ್ಸು ಕಾರ್ನಿವರಸ್ ಅಂತ ನಾವೇನು ವಿಂಗಡಣೆ ಮಾಡ್ತಾ ಹೋಗ್ತೀವಿ, ಇವತ್ತು ಹರ್ಬಿವರಸ್ನ ಸಂಖ್ಯೆಯಲ್ಲಿ ಜಾಸ್ತಿ ಆಗಿದೆ, ಜಿಂಕೆಗಳ ಸಂಖ್ಯೆ ಜಾಸ್ತಿ ಆಗಿದೆ.
ಹ್ಮ್
ನ್ಯಾಚುರಲ್ ವೆಜಿಟೇಷನಲ್ಲಿ ಎಷ್ಟಿರುತ್ತೋ ಅಷ್ಟು ನಾವು ತಿನ್ಕೊಂಬಿಟ್ರೆ ಇನ್ನು ಕಂಪ್ಲೀಟ್ಲಿ ಹಸಿರು ನಶಿಸಿ ಹೋಗ್ತವೆ.
ಓಕೆ.
ಮತ್ತು ಇನ್ನೊಂದೇನೆಂದರೆ ಅಲ್ಲಿ ಇವಾಗ ಹಸಿರು ತಿಂದಷ್ಟು ಜಾಸ್ತಿ ಅವುಗಳು ಪಾಪ್ಯುಲೇಷನ್ ಜಾಸ್ತಿ ಆಗೋಗುತ್ತೆ.
ಹ್ಮ್
ಕಾಡನ್ನು ಆಲ್ರೆಡಿ ತೂರಹಳ್ಳಿ ಫಾರೆಸ್ಟ್ನ ಹೆಂಗೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಆ ಕಡೆ ಇದು ರಿಯಲ್ ಎಸ್ಟೇಟ್ ಇದ್ರದ್ದು ಎಲ್ಲ ಲೇಔಟ್ಸ್ಗಳು, ಈ ಕಡೆ ಲೇಔಟ್ಸ್ಗಳು, ಆ ಕಡೆ ಎಲ್ಲ ಪ್ರಾಜೆಕ್ಟ್ಸ್ಗಳನ್ನು ಮಾಡ್ತಾ ಇದ್ ಮಾಡಿಬಿಟ್ಟು ಬಿಟ್ಟಿದ್ದಾರೆ.
ಹ್ಮ್
ಆ ಕಡೆ ಆಶ್ರಮಗಳು ಕೊಟ್ಟಿದ್ದಾರೆ, ಈ ಕಡೆ ಕಾಲೇಜ್ ಸಂಸ್ಥೆಗಳು ಕೊಟ್ಟುಬಿಟ್ಟಿದ್ದಾರೆ, ಇನ್ಯಾರಿಗೋ ವಿದ್ಯಾಸಂಸ್ಥೆಗಳು ಕೊಟ್ಟುಬಿಟ್ಟಿದ್ದಾರೆ, ಇನ್ಯಾರಿಗೋ ಸ್ಟುಡಿಯೋ ಮಾಡ್ಕೊಳ್ಳೋಕೆ ಕೊಟ್ಬಿಟ್ಟಿದ್ದಾರೆ. ಇವತ್ತು ತೂರಹಳ್ಳಿ ಪರಿಸ್ಥಿತಿ ಹೆಂಗಿದೆ ಅಂದರೆ ಪ್ರಾಣಿಗಳು ಹೊರಗಡೆ ಬಂದು ಇದು ಮಾಡ್ತಾ ಇದ್ದಾವೆ, ಹೊರಗಡೆ ಬರ್ತಿದ್ದಾವೆ.
ಹೌದು.
ಇವತ್ತು ತೂರಹಳ್ಳಿ ಫಾರೆಸ್ಟ್ಗೆ ದಿನನಿತ್ಯ ಐದು ಸಾವಿರ ನೀರು ಟ್ಯಾಂಕರ್ಗಳಲ್ಲಿ ಕೆರೆಗೆ ನೀರು ಹರಿಸ್ತಾ ಇದ್ದಾರೆ.
ಹ್ಮ್
ಈಗ ನಾವು ನಾಳೆಯಿಂದ ಸುಮಾರು ಕೃತಕ ನೀರಿನ ಕೊಳವೆ ತೊಟ್ಟಿಗಳನ್ನು ಇಡೋದಕ್ಕೆ ಆಲ್ರೆಡಿ ಪ್ರಾರಂಭ ಮಾಡೋದಕ್ಕೆ ಇವಾಗ ಆಲ್ರೆಡಿ ನಮ್ಮದೊಂದು ಗ್ರೂಪ್, ನಮ್ಮ ಹಸಿರು ಸೇನಾ ಪಡೆ ಗ್ರೂಪು ಮತ್ತು ನಮ್ಮ ಕೆಲವಾರು ಸ್ನೇಹಿತರೆಲ್ಲ ಸೇರಿಕೊಂಡು ನಾಳೆ ಒಂದು ಹತ್ತು ಕುಂಡಗಳನ್ನು ಇವಾಗ ನಾವು ತೂರಹಳ್ಳಿ ಫಾರೆಸ್ಟಲ್ಲಿ, ಆಮೇಲೆ ಬನ್ನೇರ್ಘಟ್ಟ ಕಗ್ಗಲಿಪುರ ಫಾರೆಸ್ಟಲ್ಲಿ ಈ ಕೆಲವೊಂದು ಜಾಗಗಳಲ್ಲಿ ನೀರಿನ ಕೊಂಡಗಳನ್ನಿಟ್ಟು
ಹ್ಮ್
ಸರ್, ಅದಾದರೂ ಸರ್ಕಾರದ ಯೋಜನೆಗಳು ಸರ್.
ಇವಾಗ ಅವುಗಳಿಗೆ ನೀರಿನ ಸರ್ ಒಂದು ನಿಮಿಷ ಸರ್, ಸರ್ಕಾರನ ಎಲ್ಲರೂ ಯಾರು ಸರ್ಕಾರ ಬರಲ್ಲ
ಹ್ಮ್
ಅಲ್ಲಲ್ಲ ಹೇಳೋದು, ಸರ್ಕಾರದ ಯೋಜನೆಗಳು ಮಾಡ್ತಾ ಇಲ್ಲ ಅವರಷ್ಟೇ.
ಸರ್, ಒಂದು ನಿಮಿಷ ಕೇಳಿ ಇಲ್ಲಿ ಸರ್. ಇಲ್ಲಿ ನೋಡಿ, ಪ್ರಾಣಿಗಳು ಪ್ರತಿ ಎಲ್ಲಾದ್ರೂ ನಾವು ಸರ್ಕಾರಕ್ಕೆ ಹೋಲ್ಸ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ ಮೇಡಮ್.
ಹ್ಮ್
ನಮ್ಮ ಕೆಲಸ ನಾವು ಮಾಡಬೇಕು. ನಮ್ಮ ಕಣ್ಮುಂದೆ ಒಂದು ಪ್ರಾಣಿ ಸಾಯ್ತಾ ಇದೆ ಅಂದ್ರೆ ನಾನು ಸರ್ಕಾರಕ್ಕೆ ಕಾಯ್ಕೊಂಡು ಕೂರಲ್ಲ. ನಾನು ನನ್ನ ಜವಾಬ್ದಾರಿ ಅದು.
ಹ್ಮ್
As a being a fundamental rights, I am a citizen of this country. ನನ್ನ ಫಂಡಮೆಂಟಲ್ ರೈಟ್ಸ್ ನನ್ಗೆ ಏನಾಗುತ್ತೆ, ನಾನು ಸರ್ಕಾರಕ್ಕೆ ಕಾಯ್ತಾ ಕೂರಲ್ಲ. ಸರ್ಕಾರನ ಮಾಡ್ದವ್ನು ನಾನು, ಸರ್ಕಾರಕ್ಕೆ ಆಯ್ಕೆ ಮಾಡೋದಕ್ಕೆ ಹಕ್ಕು ಕೊಟ್ಟವ್ನು ನಾನು, ವೋಟ್ ಮಾಡೋದಕ್ಕೆ ಹಕ್ಕು ಕೊಟ್ಟವ್ನು ನಾನು.
ಹ್ಮ್
ಆ ಜನಪ್ರತಿನಿಧಿ ಹಕ್ಕು ಕೆಲಸ ಮಾಡಲಿಲ್ಲ ಅಂದ್ರೆ ನಾನು ನನ್ನ ನನಗೆ ಧೈರ್ಯ ಇದೆ, ಪ್ಲಸ್ ನನಗೆ ಹಕ್ಕಿದೆ ನಾನು ಮಾಡೋದಕ್ಕೆ. ಅದನ್ನ ಇವತ್ತು ನಾನು ಮಾಡಲು ಹೊರಟಿರೋದು. ಇವತ್ತು ನಾನು ನೀರು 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 ಸರ್ಕಾರಕ್ಕೆ ಕೊಯ್ಕೊಂಡು ಕುತ್ಕೊಳ್ಳೋ, ನಾನು ಕೆರೆ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಅಲ್ಲಿ ಕೆರೆನಲ್ಲಿ ಹೂಳೆತ್ತಬೇಕು, ನದಿ ಹರಿಯೋ ಜಾಗದಲ್ಲಿ ರಾಜಕಾಲುವೆಗಳನ್ನ ಕ್ಲೀನ್ ಮಾಡಬೇಕು.
ಹ್ಮ್
ಇದು ಸರ್ಕಾರದ ಕೆಲಸ ಆಗಿತ್ತು. ಸರ್ಕಾರ ಮಾಡ್ಲಿಲ್ಲ ಅಂದಮೇಲೆ ಅಲ್ಲಿನ ಜನ ಜನಗಳಿಗೆ ಗೊತ್ತಾಗ್ಬೇಕು, ಸರ್ಕಾರ ಮುಂದೆ ಬರ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂದ್ರೆ ಚೀಮಾರಿ ಹಾಕ್ಬೇಕು.
ಹೌದು.
ಅವ್ನು ಯಾರು ಎಮ್ ಎಲ್ ಎ ಇದ್ದಾನೆ, ಯಾರು ಎಂ ಪಿ ಇದ್ದಾನೆ, ಹೋಗಿ ಅವ್ರ ಮನೆಗೆ ಕಲ್ಲೊಡಿರಿ, ಅವ್ರ ಮನೆಗೆ ಮಕ್ಕುಗಿರಿ, ಉಗಿರಿ
ಬಟ್ ಜನ ಹಂಗ್ ಮಾಡ್ತಾ ಇಲ್ಲ ಬಿಡಿ ಸರ್.
ಜನ ಮಾಡಲ್ಲ ಸರ್,
ಹೇಳ್ತೀನಿ.
ಯಾರು
ಮಾಡಲ್ಲ. ಯಾಕೆ ಹೇಳಿ?
ನರಸತ್ತ ಜನಗಳು
ಜನ ಯಾರು ಮಾಡಲ್ಲ.
ಎಲೆಕ್ಷನ್ ಟೈಮ್ನಲ್ಲಿ ಕುಡಿಯೋದಿಕ್ಕೆ ತಿನ್ನೋದಿಕ್ಕೆ ಅವನ ಮನೆ ಇದು ಇದು ವರ್ಷದಿಕ್
ಮಾಡಲ್ಲ.
ಹ್ಮ್
ಮಾತ್ರ. ಒಬ್ಬ ಒಬ್ಬ ಜನಪ್ರತಿನಿಧಿಗೆ ಎಲ್ಲಾರು ಜನಸಾಮಾನ್ಯರೇ, ಜನ ಜನರ ಸೇವಕ ಅವನು. ಆ ಸೇವಕನ ತಗೊಂಡೋಗಿ ಕೂ ಮೇಲ್ ಕೂರಿಸಿದವ್ರು ಯಾರು? ನಾವು.
ಹೌದು
ಇವತ್ತು ಅವ್ರ ಮನೆಗಳಿಗೆ ಆಳುಗಳಾಗಿ ಕೂತ್ಕೊಂಡಿದೀವಿ. ನಮ್ಮ ಕೆಲಸ ಏನ್ ಮಾಡಿಸ್ಬೇಕಾಗಿತ್ತು
ಹೌದು, ಅವ್ರನ್ನ ಭೇಟಿ ಮಾಡಕ್ಕೆ ಗಂಟೆಗಟ್ಲೆ ತಿಂಗಳನ್ಗಟ್ಲೆ
ಸರ್?
ಗಂಟ್ಲೆ ಗಟ್ಲೆ
ಯಾರ್ ಸರ್?
ಕಾಯ್ಬೇಕಾಗತ್ತೆ.
ಅಲ್ಲಲ್ಲ, ಒಂದು ನಿಮಿಷ
ಯಾರು ಮಾಡ್ಬೇಕಾಗಿತ್ತು
ಕಾಯ್ಬೇಕು.
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್.
ನಮ್ ಕೆಲಸ? ಓಟ್ ಹಾಕ್ಸ್ಕೊಳ್ಳೋವಾಗ ಮಾತ್ರ ಸರ್, ಒಂದ್ ನಿಮಿಷ ಸರ್, ಓಟ್ ಹಾಕ್ಸ್ಕೊಳ್ಳೋವಾಗ ಮಾತ್ರ ಅವ್ನ್ ಜನಪ್ರತಿನಿಧಿ.
ಕಿರಣ್ ಅವರೇ, ಕಿರಣ್ ಅವರೇ, ಕಿರ್ಚ ಕಿರ್ಚ ಸರ್, ಒಂದು ನಿಮಿಷ ಇಲ್ಲಿ ಕೇಳಿ
ಓಟ್ ಹಾಕಿದ್ಮೇಲೆ ಅವ್ನ್ ನಿನ್ ಮನೆ ಹಾಳಷ್ಟೇ ಅವನು.
ಹೌದು
ಇವತ್ತು ಅವನ ಮನೆಗೆ ಗೋಡೆ ಸಂಪೂರ್ಣ ಇದನ್ನ ಮಾಡ್ಕೊಳ್ತಾನೆ, ಅವ್ರ ಮನೆ ಹತ್ರ ರೋಡ್ನ ರೆಡಿ ಮಾಡ್ಕೊಳ್ತಾನೆ, ಅವ್ರ
ನೋಡಿ
ಹೌದು ಸರ್.
ಮನೆಯಲ್ಲಿ ನೀರ್ ಕುಡಿಯೋ ನೀರ್ ಬೇಕಾ ಎಲ್ಲ ವ್ಯವಸ್ಥೆ ಮಾಡ್ತಾನೆ.
ಸರ್, ನಿಮಗೆ
ಇವತ್ತು ಸರ್ಕಾರ ಅವ್ನಿಗೆ ಏನೇನ್ ಫೆಸಿಲಿಟಿ ಕೊಡುತ್ತೆ?
ಇಲ್ಲೇ ಈಗ
ಒಂದು ಕಾರು, ಗೌರ್ಮೆಂಟ್ ಸರ್ಕಾರದಿಂದ ಕಾರು, ಅವನಿಗೆ ಉಚಿತ ಟೆಲಿಫೋನ್ ಬಿಲ್ಲು,
ಸೆಕ್ಯೂರಿಟಿ. ಹ್ಮ್
ಎಲ್ಲ ಗೊತ್ತಿರೋದು ಅದೆಲ್ಲ ಹೇಳ
ಆತನಿಗೆ ರೈಲ್ವೆ ಟಿಕೆಟು, ಆತನಿಗೆ ರಿಸರ್ವ್ಡ್ ಆಗೋವಂತ ಪ್ರತಿಯೊಂದು ಕೊಟ್ಟು ಎರಡು ಲಕ್ಷ ಅವನಿಗೆ ಸಂಬಳನೂ ಫಿಕ್ಸ್ ಮಾಡಿ ಅವನ ಆ ಎರಡು ಲಕ್ಷ ಸಂಬಳಕ್ಕೆ ಅವ್ನ ಕೆಲಸ ಮಾಡ್ತಾ ಇದ್ದಾನ.
ಹ್ಮ್
ಇಲ್ಲ,
ಅಲ್ಲಿ ಡಬ್ಬಲ್ ದುಡ್ಡು ಬರುತ್ತೆ.
ಹ್ಮ್
ಅಲ್ಲಿ ತಾರ ಹಾಕೋದಕ್ಕೂ ಅವನಿಗೆ ಲಂಚ, ಒಂದ್ ಕೊಳ ಹಾಕೋದಕ್ಕೂ ಲಂಚ, ಒಂದ್ B W S S B ಇದಕ್ಕೂ ಲಂಚ, ಎಲ್ಲದ್ರಿಂದನೂ ದುಡ್ಡು ಬರ್ತಾ ಇದೆ
ಹ್ಮ್ ಹ್ಮ್ ಅಲ್ಲ, ಅದೆಲ್ಲ ನಮ್ ಜನಕ್ಕೂ ಗೊತ್ತಿದೆ ಕಿರಣ್ ಅವರೇ, ಅದೆಲ್ಲ ಜನಕ್ಕೂ ಗೊತ್ತಿದೆ.
ಗೊತ್ತಿದೆ ಸರ್, ಎಲ್ಲ ಗೊತ್ತಿದೆ, ಪ್ರಶ್ನೆ ಮಾಡಲ್ಲ.
ಆದ್ರೆ ಯಾರು ಪ್ರಶ್ನೆ ಮಾಡಲ್ಲ. ಚುನಾವಣೆ ಬಂದ ಸಂದರ್ಭದಲ್ಲಿ ಅವರು ನೈಸ್ ಮಾಡ್ತಾರೆ, ಇವರು ಓಟ್ ಹಾಕ್ತಾರೆ.
ಇವರು ಮಾಡ್ತಾರೆ.
ಎಸ್.
ಅಲ್ಲಲ್ಲ, ಅವ್ರ
ಹೌದು,
ಹಾ
ಬಗ್ಗೆ ಅವ್ರು ಹೇಳ್ತಾ ಇದ್ರಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಅದಕ್ಕೆ ಅಂತಲೇ ಫಂಡ್ ಇರುತ್ತೆ.
ಸರ್.
ಹ್ಮ್
ಅದು ಒಂದು ನಿಮಿಷ
ಫಂಡ್ಸ್.
ಸರ್ ಇದೆ
ಸರ್, ಒಂದು ನಿಮಿಷ ಸರ್, ಸರ್
ಇರಿ ಇರಿ
ಸರ್,
ನಿಮ್ಗಿಂತ ಮುಂಚೆ ಸರ್,
ಇರಿ ಇರಿ ಮುಗ್ಸೋಣ, ಇರಿ
ಸರ್ಕಾರ
ಒಂದು ನಿಮಿಷ ಸರ್,
ಇರಿ ಮುಗ್ಸೋಣ, ಇರಿ
ಎಲ್ಲ ಹೇಳ್ತೀನಿ ತಿಳ್ಕೊಳ್ಳಿ
ಒಂದು ನಿಮಿಷ,
ಇರಿ ಇರಿ ಇರಿ.
ಸರ್.
ಪರಿಸರ ಒಂದು ನಿಮಿಷ ಸರ್, ನಿಮಗಿಂತ ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ
ಸರ್ಕಾರ ಆ ಫಂಡ್ಗಳನ್ನ ನಿಯತ್ತಾಗಿ ರಿಲೀಸ್ ಮಾಡಿದಿದ್ರೆ, ನಿಯತ್ತಾಗಿ ಆ ಫಂಡ್ಗಳನ್ನ
ಹೌದು ಹೌದು,
ಸರ್, ಒಂದು ನಿಮಿಷ
ರಿಲೀಸ್ ಮಾಡಿದಿದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ.
ಇರಿ ಇರಿ ಇರಿ.
ಸರ್, ಒಂದು ನಿಮಿಷ
ನಾನು ಕಾಡಿನ ಮಧ್ಯೆ ಇವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆನೇ ಇರೋದು.
ಸರ್, ಒಂದು ನಿಮಿಷ
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇವತ್ತು ನನಗೆ ರಿಕ್ವೈರ್ಮೆಂಟ್ ಕೊಡ್ತಾರೆ, ಕಿರಣ್ ಅವರೇ ನಾನು ಒಂದ್ ಅರ್ಜಿ ಹಾಕಿದ್ರೆ ಸರ್, ಒಂದ್ ಅರ್ಜಿ ಹಾಕಿದ್ರೆ ಒಂದೂವರೆ ವರ್ಷ ಕಾಯ್ಬೇಕು ನಾನು.
ಸರ್, ನೀವು ಯಾವ ಪರಿಸರದ ಒಂದು ನಿಮಿಷ ಸರ್,
ಹೌದು ಹೌದು
ಏನ್ ಹೇಳ್ತಾರೆ? ಬಜೆಟ್ ಆಗ್ಬೇಕು, ನನಗೆ ಬಜೆಟ್ ಇಂದ ಹಣ ರಿಲೀಸ್ ಆಗ್ಬೇಕು, ಇಲ್ಲಿ ನಾವು ಅರಣ್ಯ ಇಲಾಖೆಯಿಂದ ನಾವು ಅದನ್ನ ತರಿಸ್ಕೋಬೇಕು,
ಹ್ಮ್
ಹೌದು, ಪ್ರೊಸೀಜರ್
ಒಂದು ಹೊಂಡ ತೆಗಿಬೇಕು, ಒಂದು ಸಿಮೆಂಟ್ ಇದ್ ಮಾಡ್ಬೇಕು. ಅಲ್ಲಿ ಇವಾಗೂ ಯಾರನ್ನ ಏನಾರು ಅಗ್ನಿ ಅವಘಡದಲ್ಲಿ ಒಬ್ಬ ಅರಣ್ಯ ಇಲಾಖೆ ಯಾರನ್ನ ಒಬ್ಬ ಸಿಬ್ಬಂದಿ ಏನಾರು ಹೆಚ್ಚು ಕಮ್ಮಿ ಆದ್ರೆ ಅವನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಡ್ಸೋಷ್ಟು ದುಡ್ಡಿಲ್ಲ ಮೇಡಮ್ ಅವ್ರ ಹತ್ರ.
ಹೌದು.
ಅರಣ್ಯ ಇಲಾಖೆನಲ್ಲಿ ಈ ರೀತಿ ಒಂದು ವ್ಯವಸ್ಥೆ ಇದೆ.
ಸರ್ ನೀವು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ವ್ಯವಸ್ಥೆ ಇದೆ.
ಇವತ್ತು ಆ ರೀ ಪರಿಸ್ಥಿತಿ ಇದೆ.
ಹ್ಮ್.
ಕಾಡುಗಳಿಗೆ ಕಾಡ್ಗಿಚ್ಚಾದಾಗ, ಕಾಡಿಗೆ ಬೆಂಕಿ ಹತ್ಕೊಂಡಾಗ ತನ್ನ ಪ್ರಾಣವನ್ನು ಬಿಟ್ಟು ತಾನು ಹೋಗಿ ಕಾಡನ್ನ ರಕ್ಷಣೆ ಮಾಡೋದಕ್ಕೆ ಅರಣ್ಯ ಇಲಾಖೆಯವರು.